ಉಳ್ಳಾಲ ನಗರಸಭಾ ವ್ಯಾಪ್ತಿದ ಕೆರೆಬೈಲ್ ಪರಿಸರ ನಿರ್ಮಾಣ ಆರ ಉಪ್ಪುನ ಹೊಸ ಕಾಂಕ್ರೀಟ್ ಸಾದಿ ಬೊಕ್ಕ ತಡೆಗೋಡೆ ಕಾಮಗಾರಿಗೆ ವಿಧಾನಸಭಾ ಅಧ್ಯಕ್ಷರು ಯು.ಟಿ. ಖಾದರ್ ಗುರುವಾರ ಕಾಂಡೆ ಶಿಲಾನ್ಯಾಸ ನಡಪಾಯರು.
ಉಳ್ಳಾಲ ನಗರ ವ್ಯಾಪ್ತಿದ ಕೆರೆಬೈಲ್ ಪ್ರದೇಶಡ್ ಹೊಸ ಕಾಂಕ್ರೀಟ್ ಕಾಮಗಾರಿ ಬೊಕ್ಕ ತಡೆಗೋಡೆ ಕಾಮಗಾರಿಗ್ ಶಾಸಕರು ವಿಧಾನಸಭಾಧ್ಯಕ್ಷರು ಯು.ಟಿ. ಖಾದರ್ ಗುರುವಾರ ಕಾಂಡೆ ಶಿಲಾನ್ಯಾಸ ನಡಪಾಯರು. ಉಳ್ಳಾಲ ಕೆರೆಬೈಲ್ ಪ್ರದೇಶಗ್ ಸರಿಯಾಯಿನ ರಸ್ತೆ ಸಂಪರ್ಕನ ಇಚ್ಚಾಂಡು. ತಾದಿ ನಿರ್ಮಾಣಗ್ 30 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾತಂಡು. ಬೇಗೊಡೆ ಈ ಕಾಮಗಾರಿ ಶುರುವಾಪುಂಡು. ಅಂಚನೆ ಕರಿ 1.5 ವರ್ಷದ ದುಂಬು ತಡೆಗೋಡೆಲ ಜರಿದು ಬೂರ್ದು ಈ ಪ್ರದೇಶದ ಕೆಲ ಇಲ್ಲಲೆಗ್ ಹಾನಿಯಾತಂಡು. ಅವೆಕ್ಲ ತನ್ನ ಶಾಸಕ ನಿಧಿರ್ದು ಅನುದಾನ ಒದಗಾದ ತಡೆಗೋಡೆ ನಿರ್ಮಾಣ ಕಾಮಗಾರಿಗಳ ಚಾಲನೆ ಕೊರತೆ ಪಡೆದ ಯು.ಟಿ. ಖಾದರ್ ತೆರಿಪಾಯರು.
ವಿಕ್ರಮ್ ಅವರ ಮನೆ ಬದಿ ಅದಕ್ಕೆ ಎಲ್ಲ ನಮ್ಮಿಂದ ಮಾಡಲಿಕ್ಕೆ ಆಗುವುದನ್ನು ಹೇಳಿದ್ದೇನೆ. ನನಗೆ ಎಷ್ಟು ಅಲ್ಲಿ ಸಾಧ್ಯವಾಗ್ತದೆ ಅಲ್ಲಿ ಖಂಡಿತವಾಗಿಯೂ ಅದಕ್ಕೆ ಕೂಡ ನಾಲ್ಕು ಇದನ್ನು ಕೆಲಸ ನಾವು ಸ್ಟಾರ್ಟ್ ಮಾಡಿಸ್ತೇವೆ. ಮತ್ತು ಅದಕ್ಕೆ ಸ್ವಲ್ಪ ಎಕ್ಸ್ಪರ್ಟ್ ಇದ್ದವರು ಅದನ್ನು ವಿಚಾರ ಆಗಬೇಕು. ಅದು ಎಷ್ಟು ನನಗೆ ಅನುದಾನ ನೀಡಲಿಕ್ಕೆ ಸಾಧ್ಯವಿದೆ ಅದರಿಂದ ಅದನ್ನು ಕೂಡ ನಾವು ತಾತ್ಕಾಲಿಕ ಸ್ವಲ್ಪ ಮಟ್ಟಿಗೆ ಪ್ರಾರಂಭ ಮಾಡುವ ಮತ್ತು ಹಂತ ಹಂತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗುವ. ಒಂದು ಅಟ್ಲೀಸ್ಟ್ ಒಂದು ಬಲ ಬಂದು ಬಿದ್ದಾಗ ರೀತಿಯಲ್ಲಿ ಇವತ್ತು ಆಗ್ತದೆ. ಅದಂತ ಪ್ರಭಾಕರ ವಿಚಾರ ಹೇಳಿದರೆ ನೀವು ನೋಡಿ, ಅದು ನಮ್ಮ ವಿಚಾರ ಹೇಳಿ. ಕೆರೆ ಮೇಲೆ ರಡ್ಡು.
ರಡ್ಡು ಕಂಬ.
ತೊಕ್ಕೋಟು ಮುಡಿಪು ತಾದಿ ಅಭಿವೃದ್ಧಿ ಕಾಮಗಾರಿಗೆ 30 ಕೋಟಿ ರೂಪಾಯಿ, ತನ್ನ ಕ್ಷೇತ್ರದ ಬೇತೆ ಬೇತೆ ತಾದಿ ಅಭಿವೃದ್ಧಿಗೆ ಸರ್ಕಾರದ 50 ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾತನು ಪಡೆದು ಯು.ಟಿ. ಖಾದರ್ ಈ ಪೊರ್ತು ತೆರಿಪಾಯರು.
ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಉಳ್ಳಾಲ ನಗರಸಭೆ ವ್ಯಾಪ್ತಿಯ ಕೆರೆಬೈಲ್ ಗುಡ್ಡೆಯಲ್ಲಿ ಕೆಲವೊಂದು ಕೆಲಸ ಕಾರ್ಯಗಳು ಮತ್ತು ಕಾಮಗಾರಿಗಳಿಗೆ ಅನುದಾನ ಈಗಾಗಲೇ ಬಿಡುಗಡೆ ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಕೆರೆಬೈಲು ರಸ್ತೆಯಲ್ಲಿ ರಸ್ತೆ ಸಂಪರ್ಕವೇ ಇರಲಿಲ್ಲ. ಅದಕ್ಕೆ ಸುಮಾರು 30 ಲಕ್ಷ ರೂಪಾಯಿ ಅನುದಾನ ಈಗ ಬಿಡುಗಡೆ ಮಾಡಿ ಅದು ನಾವು ಮುಂದಿನ ದಿನಗಳಲ್ಲಿ ಅಲ್ಲಿ ಆ ಕೆಲಸ ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ಅದಕ್ಕಿಂತಲೇ ಕೆಲವೊಂದು ಅಗತ್ಯ ಕಡೆ ಭಾಳಷ್ಟು ಜನಸಾಮಾನ್ಯ ಮತ್ತು ಪ್ರದೇಶಗಳಲ್ಲಿ ಇವತ್ತಿನ ಅಗತ್ಯ ಕೆಲಸ ಬೇಕಿತ್ತ, ಅದು ಭಾಳಷ್ಟು ಜನ ಪ್ರದೇಶ ಬೇಡಿಕೆ ಇತ್ತು. ಮಳೆಗಾಲ ತಕ್ಷಣ ಪ್ರಾರಂಭ ಮಾತನ್ನು ಕೊಟ್ಟಿದ್ದೆವು. ಅದಕ್ಕೆ ಅನುಗುಣ ನಾವು ಇವತ್ತು ಈ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಮತ್ತು ಇನ್ನೊಂದು ಕಡೆಯಲ್ಲಿ ಕಳೆದ 1.5 ವರ್ಷಗಳ ಹಿಂದೆ ಆ ತಡೆಗೋಡೆ ಬಿದ್ದು ಮನೆಗೆಲ್ಲ ಹಾನಿಯಾಗಿದೆ. ಅದು ಬಹುಶಃ ಇಲ್ಲಿಯ ತನಕ ಯಾವುದೇ ಅನುದಾನ ಜಿಲ್ಲೆಯಿಂದ ಸರ್ಕಾರದಿಂದ ಯಾವುದು ಕೂಡ ಬಹುಶಃ 2-3 ವರ್ಷದಿಂದ ಪ್ರಯತ್ನ ಪಟ್ಟರು ಕೂಡ ಆಗಲಿಲ್ಲ. ಅದಕ್ಕಾಗಿ ನನ್ನ ಶಾಸಕ ವಿಶೇಷ ಅನುದಾನದಿಂದ ನನಗೆ ಎಷ್ಟು ಸಾಧ್ಯವಿದೆಯೋ ಆ ಅಷ್ಟು ಅನುದಾನವಿಟ್ಟುಕೊಂಡು ಅದನ್ನು ಕೂಡ ನಾವು ಅತಿ ಶೀಘ್ರ ನಾವು ಇವತ್ತು ಪ್ರಾರಂಭ ಮಾಡಲಿಕ್ಕೆ ನಾವು ಇವತ್ತೆಲ್ಲರೂ ಸೇರಿ ನಾವು ಇವತ್ತು ಚಾಲನೆಯಲ್ಲಿ ನಾವು ಇವತ್ತು ಕೊಟ್ಟಿದ್ದೇವೆ.
ನಮ್ಮ ಜೊತೆಯಲ್ಲಿ ಬಹುಶಃ ಇವತ್ತು ಎಲ್ಲ ನಮ್ಮ ಅಧ್ಯಕ್ಷರಾದ ಶಶಿಕಲಕ್ಕನವರು, ಮಾಜಿ ಜಿಲ್ಲೆಯ ಸದಸ್ಯರಂತ ದಿನೇಶ್ ಅವರು, ಈಗಿನ ಸದಸ್ಯರಂತ ರಾಜೇಶ್ ಅವರು, ಪಿಂಟರ್ ಅವರು, ಅಶ್ರಫ್ ಅವರು, ಅದೇ ರೀತಿ ನಮ್ಮ ಬ್ಲಾಕ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಅವರು, ಉಸ್ಮಾನ್ ಅವರು, ಮತ್ತು ನಮ್ಮ ಮೂಡ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ಅವರು, ಗೇರು ಅಧ್ಯಕ್ಷ ಮಮತಕ್ಕನವರು, ನಮ್ಮ ನಗರ ಅಧ್ಯಕ್ಷ ಅಂತ ಮುಸ್ತಫರ್ ಅವರು, ಅದೇ ರೀತಿ ನಮ್ಮ ಕೆರೆಬೈಲಿನ ಕೊರಗಜ್ಜ ಕ್ಷೇತ್ರದ ಅಧ್ಯಕ್ಷ ಅಂತ ಪ್ರವೀಣ್ ಅವರು, ಈ ಕ್ರಿಶ್ಚಿಯನ್ ಸಮುದಾಯದ ವಾರ್ಡಿನ ಅಧ್ಯಕ್ಷರಾದಂಥ
ಮುಸ್ತಫಾ ಡಾಲ್ಫಿ.
ಡಾಲ್ಫಿರ್ ಅವರು, ಗುರಿಕಾಂತ ಡಾಲ್ಫಿರ್ ಅವರು, ಅದೇ ರೀತಿ ನಮ್ಮ ಅಶ್ರಫ್ ಮತ್ತು ಇನ್ನಿತೆಲ್ಲ ನಮ್ಮ ಇವನ ಡೆನ್ನಿಸ್ ಅವರು, ನಮ್ಮ ಯುವಕ ಸಫಾನ್ ಅವರು, ಪುರುಷೋತ್ತಮ ಶೆಟ್ಟಿ ಅವರು, ಚಂದ್ರಶೇಖರ್ ಅವರು, ಎಲ್ಲರೂ ಕೂಡ ಇವರವರು ಸದನ್ನ ಎಲ್ಲ ಹಿರಿಯಕ್ಕೆ ಎಲ್ಲರೂ ಕೂಡ ಇದ್ದಾರೆ.
ಸಫಾನ್. ಸಫಾನು.
ನಾವೆಲ್ಲ ಸೇರಿ ನಾವು ಇದನ್ನು ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಆದಷ್ಟು ಬೇಗನೆ ಈ ವಾರ್ಡ್ನ ಕೆಲಸ ನಾವು ಅದನ್ನು ಮುಗಿಸ್ತೇವೆ. ಅಷ್ಟು ಮಾತ್ರ ಅಲ್ಲ, ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು 60 ಲಕ್ಷ ರೂಪಾಯಿಯ ವಿಶೇಷವಾದ ಅನುದಾನವನ್ನು ಎಲ್ಲ ರಸ್ತೆಗಳಿಗೆ ಸರ್ಕಾರ ಅನುಮೋದನೆ ಮಾಡಿ ಕೊಟ್ಟಿದೆ. ಅದರಲ್ಲಿ 35 ಲಕ್ಷ ರೂಪಾಯಿ ವಿಶೇಷ ಅನುದಾನ ಇದೆ. 6 ಕೋಟಿಯ ನಮ್ಮ 35 ಕೋಟಿ ಮತ್ತು ಎಕ್ಸ್ಟ್ರಾ 30 ಕೋಟಿ ನಮ್ಮ ತೊಕ್ಕೋಡು ಜಂಕ್ಷನಿಂದ ಹಿಡಿದು ನೇರವಾಗಿ ಮುಡಿಪಿನವರೆಗೆ ರಸ್ತೆಯನ್ನು ಅತ್ಯಂತ ಸುಸಜ್ಜಿತಗೊಳಿಸಲು ಕೂಡ ಇವತ್ತು 30 ಕೋಟಿ ಅನುದಾನ ಬಿಡುಗಡೆ ಇವತ್ತು ಆಗಿದೆ. ಪಂಡಿತ ನಮ್ಮ ಚೆಂಬುಗುಡ್ಡೆಯಿಂದ ಪಂಡಿತ ಹೌಸ್ನವರೆಗೆ ನೇರವಾಗಿ ಸಂಪರ್ಕಿಸಲು 2 ಕೋಟಿ ರೂಪಾಯಿ ಅನುದಾನ ಕೂಡ ಮೀಸಲಿಡಲಾಗಿದೆ. ಈ ನನ್ನ ಕ್ಷೇತ್ರ ವ್ಯಾಪ್ತಿಯ ಬಹುತೇಕ ರಸ್ತೆಗಳು ಯಾವ್ದು ಇವತ್ತು ಬಾಕಿ ಇದ್ದು, ಕಳೆದ ಚುನಾವಣಾ ಸಂದರ್ಭದಲ್ಲಿ ನಾನಿರಲಿ, ನನ್ನ ಪರವಾಗಿ ಮನೆ ಮನೆಗೆ ಹೋದಂಥ ನನ್ನ ಸನ್ಮಿತರಿರಲಿ, ಸ್ಥಳೀಯ ಮಟ್ಟ ಸದಸ್ಯರಿರಲಿ, ಯಾವ ಮಾತನ್ನು ಕೊಟ್ಟಿದ್ದಾರೆ ಆ ಮಾತನ್ನೆಲ್ಲ ನಾನು ಆದಷ್ಟು ಬೇಗ ಈಡೇರಿಸಲಿ ಕೆಲಸಗಳನ್ನು ಪ್ರಾರಂಭಿಸಿ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಬಹುದಿನ ಬೇಡಿಕೆ ನಮ್ಮ ಫೈರ್ ಸ್ಟೇಷನ್ ಆಗಬೇಕಂತೇಳಿ ಅದು ಕೂಡ ಇವತ್ತು ಸ್ಯಾಂಕ್ಷನ್ ಆಗಿ ಟೆಂಡರ್ ಕರೆದಿದ್ದಾರೆ. ಇವತ್ತು ಕೆಲಸ ಅತಿ ಶೀಘ್ರದಲ್ಲಿ ನಾವು ಇವತ್ತು ಅದಕ್ಕೆ ಚಾಲನೆ ಕೊಡ್ತೇವೆ ಪಜೀರ್ನಲ್ಲಿ. ಬಹುಶಃ ಇನ್ನು ಮುಂದಕ್ಕೆ ಯಾರು ಕೂಡ ಲೈಸೆನ್ಸ್ ಆಗಬೇಕಾದ್ರೆ ಇಡೀ ಜಿಲ್ಲೆಯವರು ಮಂಗಳೂರು ನಗರಕ್ಕೆ RTOಗೆ ಯಾರು ಮುಂಚೆ ಬರ್ತಿದ್ರ, ಇನ್ನು ಯಾರಿಗಾದರೂ ಲೈಸೆನ್ಸ್ ಆಗಬೇಕಾದ್ರೆ ಅಥವಾ ದೊಡ್ಡ ಮಟ್ಟಿನ ಆ ಚಾಲಕರ ಪರೀಕ್ಷೆಗೆ ಅವರಿಗೆ ಲೈಸೆನ್ಸ್ ಸಿಗಬೇಕಾದ್ರೆ ಅವರೆಲ್ಲರೂ ಕೂಡ ನಮ್ಮ ಉಳ್ಳಾಲಕ್ಕೆ ಮತ್ತು ನನ್ನ ಕ್ಷೇತ್ರಕ್ಕೆ ಬಂದು ಇಲ್ಲಿ ಆ ಒಂದು ಟೆಸ್ಟನ್ನು ಪಾಸಾಗುವಂತಹ ಕಂಪ್ಯೂಟರೈಸ್ ನಮ್ಮ ಟ್ರ್ಯಾಕ್ ಡ್ರೈವಿಂಗ್ ಲೈಸೆನ್ಸ್ ಡ್ರೈವಿಂಗ್ ಟ್ರ್ಯಾಕನ್ನು ಕೂಡ ನಿರ್ಮಾಣ ಮಾಡಿ ಅದನ್ನು ಕೂಡ ಇವತ್ತು ನಾವು ಪ್ರಾರಂಭ ಮಾಡಲಿಕ್ಕೆ ನಾವು ಇವತ್ತು ತೀರ್ಮಾನ ಮಾಡ್ತೇವೆ.
ಟ್ರ್ಯಾಕ್. ನೀರ್ದ tulunade.
ಅದೇ ರೀತಿಯಲ್ಲಿ ಬಹುಶಃ ಇವತ್ತು ಕುಡಿಯುವ ನೀರಿಗೆ ಸಂಬಂಧಪಟ್ಟಾಗ ಕೂಡ ಈಗಾಗಲೇ 200 ಕೋಟಿಗಿಂತ ಅಧಿಕ ಕೆಲಸ ಒಂದಂತ ಪ್ರಾರಂಭ ಆಗಿದೆ. ಎರಡನೇದು, ಅದಕ್ಕೆ ಬೇಕಾಗುವಂತಹ ಸಣ್ಣ ಸಣ್ಣ ಟ್ಯಾಂಕ್ಗಳು ಪ್ರತಿಯೊಂದು ಗ್ರಾಮದಲ್ಲಿ ನಿರ್ಮಾಣ ಆಗಿದೆ. ಮೂರನೇದು, ಎರಡನೇ ಹಂತದ ಕಾಮಗಾರಿಗಳು, ಅದು ಬಹುಶಃ ಸೋಮೇಶ್ವರ ಎಲ್ಲ ನಗರ ಗ್ರಾಮ ಮಟ್ಟಕ್ಕೆ ಮನೆ ಮನೆಗೆ ಇವತ್ತು ಮೀಟರ್ ಹಾಕಿ ಪೈಪ್ಲೈನ್ ಹಾಕಲಿಕ್ಕೆ ಮತ್ತು ಇನ್ನಿತರ ಟ್ಯಾಂಕ್ ಕಟ್ಟಲಿಕ್ಕೆ ಸುಮಾರು 300 ಕೋಟಿ ಅನುದಾನ ಬಿಡುಗಡೆಯಾಗಿ ಅತಿ ಶೀಘ್ರ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತೇವೆ. ಇವತ್ತಲ್ಲ ನಾಳೆ ಇದೆಲ್ಲ ಕೂಡ ಪೂರ್ಣಗೊಳ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ಉಳ್ಳಾಲ ನಗರಕ್ಕೆ ಪೈಪ್ಲೈನ್ ಹಾಕಿದ್ದು ಅದು 2002ರಲ್ಲಿ ಮತ್ತು 3ರಲ್ಲಿ. ಆವಾಗ ತಂದೆಯವರು ಶಾಸಕರಾಗಿದ್ದು, ಎಸ್.ಎಂ. ಕೃಷ್ಣ ಚೀಫ್ ಮಿನಿಸ್ಟರ್ ಆಗಿದ್ದರು. ಅವತ್ತಾಗಿದ್ದ ಆಗ ಮನೆಗಳು ಬಹಳ ಕಡಿಮೆ ಇತ್ತು. ಆ ಪೈಪ್ಲೈನಿಗೆ ಈಗ ಟ್ರಯಲ್ ರೌಂಡಲ್ಲಿ ನೀರು ಹೋಗ್ತಾ ಇದೆ. ಅದು ಎಷ್ಟೋ ಕಡೆ ಹೊಸತಾದ ಪ್ರದೇಶಗಳು ಬಂದಿದೆ, ಹೊಸ ಬಡಾವಣೆಗಳು ಬಂದಿದೆ, ಹೊಸತಾದ ವಿಚಾರ. ಅಲ್ಲಿಗೆ ಇವತ್ತು ಪೈಪ್ಲೈನ್ ಆಗಲಿಕ್ಕೆ ಕೂಡ ಇವತ್ತು 60 ಕೋಟಿ ಬಿಡುಗಡೆಯಾಗಿ ಆ ಕೆಲಸವನ್ನು 6 ತಿಂಗಳಲ್ಲಿ ಮುಗಿಸ್ತಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆಗ ಬಹುತೇಕ ಎಲ್ಲ ಕಡೆ ಕೂಡ ಇವತ್ತು ಆಗ್ತದೆ. ಇನ್ನು ಅದರ ಜೊತೆಯಲ್ಲಿ ನಗರೋತ್ಥಾನದಲ್ಲಿ ಹೆಚ್ಚುವರಿಯಾಗಿ 25 ಕೋಟಿ ರೂಪಾಯಿ ಅನುದಾನ ಬರೀ ನಗರಕ್ಕೆ ಬಿಡುಗಡೆ ಆಗಿದೆ. ಇನ್ನು ಅಲ್ಪಸಂಖ್ಯಾತರಲ್ಲಿ ಮತ್ತೆ 6 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಪ್ರದೇಶಕ್ಕೆ ಬಿಡುಗಡೆ ಆಗಿದೆ. ಅದು ಎಲ್ಲ ಹಂತ ಹಂತವಾಗಿ ಎಲ್ಲರ ವಿಶ್ವಾಸಕ್ಕೆ ತೆಕ್ಕೊಂಡು ಬಹುಶಃ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಮುಖ್ಯ ಉದ್ದೇಶದಿಂದ ಎಲ್ಲ ಕೆಲಸಗಳನ್ನು ನಾವು ಮಾಡ್ತೇವೆ. ಕಳೆದ ವಾರ ಇವತ್ತು ಏನೊಂದು ಅಪಘಾತ ಚೆಂಬುಗುಡಿಯಲ್ಲಿ ನಡೆದು ಇವತ್ತು ಅದು ದುರ್ಮರಣಕ್ಕೊಳಪಟ್ಟಿದ್ದಾರೆ. ಇದರ ಬಗ್ಗೆ ನಮಗೆ ಅತ್ಯಂತ ನೋವಿದೆ, ಅತ್ಯಂತ ವಿಷಾದನೆ ಕೂಡ ಇವತ್ತು ಇದೆ. ಆದರೆ ಕೆಲವೊಂದು ರಾಜಕೀಯ ಇವತ್ತು ಬೆರೆಸಿಕೊಂಡು ರಾಜಕೀಯವಾಗಿ ತಗೊಂಡು ಹೋಗಲಿಕ್ಕೆ ಪ್ರಯತ್ನ ಪಟ್ಟದ್ದು ಅದು ಒಂದು ಯಾರಿಗಾದರೂ ಕೂಡ ಒಂದು ಅವರ ವ್ಯಕ್ತಿತ್ವಕ್ಕೆ ಸೂಕ್ತವಾಗಿರುವುದು ಅಲ್ಲ ಅಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ನಮಗೆ ಅದು ಹೊಂಡಕ್ಕೆ ಬಿದ್ದ, ಸೈಡಿಗೆ ಬಿದ್ದ, ಯಾರು ತಪ್ಪು ಯಾರು ಕೂಡ ಇವತ್ತು ಸಾವುಂಟು ಆಗಬಾರ್ದು. ಎಲ್ಲರ ಸಾವಿಗೆ ಅದರ ಮಹತ್ವ ಇದೆ, ಪ್ರತಿಯೊಬ್ಬರ ಪ್ರಾಣಕ್ಕೂ ಕೂಡ ಮುಖ್ಯ ಇದೆ. ಅದರ ನಷ್ಟ ಅವರ ಕುಟುಂಬಸ್ಥರಿಗೆ ಮಾತ್ರ ಇವತ್ತು ಗೊತ್ತು. ಆ ಸಂದರ್ಭ ಕುಟುಂಬಸ್ಥರಿಗೆ, ಮನೆಯವರಿಗೆ ನಾವೆಲ್ಲ ಸೇರಿ ಯಾವ ರೀತಿ ಸಹಕಾರ ಮಾಡಬೇಕು, ಅದು ನಮ್ಮೆಲ್ಲರ ಒಂದು ಮುಖ್ಯ ಉದ್ದೇಶ ಇರಬೇಕು. ಆ ಒಂದು ಸಂದರ್ಭದಲ್ಲಿ ಈ ಊರ ಎಲ್ಲ ಯುವಕರು ಸೇರಿ, ಎಲ್ಲ ಜಾತಿ ಎಲ್ಲ ವರ್ಗದವರು ಸೇರಿ ಆ ಕುಟುಂಬಕ್ಕೆ ಜೊತೆ ನಿಂತು ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ. ತದನಂತರ ಎಲ್ಲ ಮುಗಿದ ನಂತರ ಕೆಲವರು ಬಂದು ಇದನ್ನು ರಾಜಕೀಯವಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿರೋದು ಅದು ಅವರವರ ವ್ಯಕ್ತಿತ್ವ, ಅದಕ್ಕೆ ನಾನು ಹೇಳಲಿಕ್ಕೇನು ಇಲ್ಲ. ಕೆಲವರು ಬದುಕಬೇಕಾದರೆ ಈ ರೀತಿಯ ಪ್ರತಿಭಟನೆ ಮಾಡಲೇಬೇಕು, ಇಲ್ಲ ಅವರಿಗೆ ಬದುಕಲಿಕ್ಕೆ ಆಗುದು, ಅದು ಅವರ ಫುಡ್ಡು. ನಾವು ಬದುಕಲಿಕ್ಕೆ ಹೇಗೆ ನಾವು ಊಟ ಮಾಡಬೇಕು, ಅವರ ಅಸ್ತಿತ್ವ ಉಳಿಸಿಕೊಳ್ಳಿಕ್ಕೆ ಅವ್ರು ಪ್ರತಿಭಟನೆ ಮಾಡಬೇಕು. ಅದು ಈ ಪ್ರತಿಭಟನೆ ಈ ದೇಶದ ಪ್ರಜಾಪ್ರಭುತ್ವ ಸೌಂದರ್ಯ. ಅದಕ್ಕಂತ ಅವ್ರಿಗೆ ಜನ ಅದನ್ನು ಅರ್ಥ ಯಾವುದು ಸರಿ ಯಾವುದು ಸರಿ ಅಲ್ಲ ಅಂತ ಜನ ಅದನ್ನು ಅವರವರ ವ್ಯಕ್ತಿತ್ವವನ್ನು ಅರ್ಥ ಮಾಡಿಕೊಂಡು ಇರ್ತಾರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಎಲ್ಲರಿಗೂ ಹೇಳಿದಿಷ್ಟೇ, ಯಾವುದಲ್ಲಿ ಬೇಕಾದ್ರೆ ರಾಜಕೀಯ ಮಾಡಿ, ಒಂದು ಸಾವಾದಾಗ ಅದರಲ್ಲಿ ಇಟ್ಕೊಂಡು ರಾಜಕೀಯ ಮಾಡಲಿಕ್ಕೆ ಯಾರು ಕೂಡ ಹೋಗಬೇಡಿ. ನಿಮ್ಗೆ ಏನು ಸಮಸ್ಯೆ ಇದೆಯಾ ನನ್ನ ಬಗ್ಗೆ ಹೇಳಿ, ನಾನು ಮಾಡದಿದ್ದರೆ ನೀವು ಏನು ಕ್ರಮ ತಗೊಂಡ ವಿಚಾರ ಇವತ್ತು ಮಾಡಿ. ಅದಕ್ಕಾಗಿ ಈ ರಸ್ತೆ ಕೂಡ ಬಹುಶಃ ನಾನು ಅದಕ್ಕಿಂತ ಮುಂಚೆ ಆದೇಶ ಕೊಟ್ಟಿದ್ದೇನೆ. ಯಾಕೆ ಇಲ್ಲಿ ಮಾತ್ರ ಎಲ್ಲ ಮಳೆಗಾಲದಲ್ಲಿ ಎಲ್ಲ ರಸ್ತೆಯಲ್ಲಿ ಅಲ್ಲಲ್ಲಿ ಹೊಂಡ ಬೀಳ್ತದೆ ಕೆಲವೊಂದು ಪ್ರದೇಶದಲ್ಲಿ. ಚೆಂಬುಗುಡಿ ಈ ಪ್ರದೇಶ ಹೊಂಡ ಯಾಕೆ ಬೀಳ್ತದೆ ಅಲ್ಲಿ ಮೇಲೆ ಫುಲ್ಲು ಮರಗಳಿದೆ, ಸೈಡ್ ಹೋಗಿ ತೋಡಿಲ್ಲ. ಅಲ್ಲಿ ಪ್ರತಿ ವರ್ಷ ಕೂಡ ಇದು ಬೀಳ್ತದೆ, ಹೊಂಡ ಬೀಳುವಂಥದ್ದು. ಪ್ರತಿ ವರ್ಷ ಸರಿಪಡಿಸುವಂಥ ಕೆಲಸ ಇವತ್ತು ಆಗುವಂಥ ವಿಚಾರ ಇತ್ತು. ಮಳೆಗಾಲ ಪ್ರಾರಂಭ ಆದ ನಂತರ ಪ್ರತಿಯೊಂದು ವಾರ 15 ದಿವಸ ಅದಕ್ಕೆ ಜಲ್ಲಿ ಎಲ್ಲ ಹಾಕಿ, ಯಾಕೆ ಡಾಮರ್ ಹಾಕಲಿಕ್ಕೆ ಡಾಮರ್ ಪ್ಲಾಂಟ್ ಓಪನ್ ಆಗೋದಿಲ್ಲ ಮಳೆಗಾಲದಲ್ಲಿ. ಅಲ್ಲಿಗೆ ನಾನು ಜಲ್ಲಿ ಮತ್ತು ಇದನ್ನು ಹಾಕಿ ಲೆವೆಲ್ ಮಾಡಿದ್ದು ಒಂದೆರಡು ಮಳೆಯಲ್ಲಿ ಮತ್ತೆ ಅದು ಹೋಗ್ತದೆ. ಮೊನ್ನೆ ಹಾಕಿದ್ದು ನಿನ್ನೆ ಮಳೆಗೆ ಮತ್ತೆ ಹೋಗಿದೆ. ಆದರೆ ಇದೆಲ್ಲ ಕೂಡ ಸಾಮಾಜಿಕವಾಗಿರುವಂಥ ಒಂದು ಪರಿಸರ ಮತ್ತು ನೈಸರ್ಗಿಕವಾಗಿರುವಂಥ ಎಲ್ಲ ಒಂದು ವಿಚಾರಗಳು. ಆ ಸಂದರ್ಭ ನಾವು ಕೂಡ ಎಲ್ಲ ವಾಹನ ಚಾಲಕರಲ್ಲಿ, ನಾನಿಲ್ಲಿ ಪ್ರತಿಯೊಬ್ಬ ನಾವು ಕೂಡ ಭಾಳಷ್ಟು ಜಾಗೃತಿಯಿಂದ ಇರುವಂಥ ವಿಚಾರ ಇವತ್ತು ಆಗಬೇಕು. ಮತ್ತು ದೂಷಣೆ ಮಾಡುವವರಿಗೆ ನಾನು ದೂಷಣೆ ಮಾಡೋ ತಪ್ಪಂತ ಹೇಳೋದಿಲ್ಲ. ದೂಷಣೆ ಮಾಡೋದಿಲ್ಲ, ನೀವೇನು ಮಾಡಿದಿರ ಅಂತ ಮುಖ್ಯ. ನೀವೊಂದು ಸಮಸ್ಯೆಯನ್ನು ಬಗೆಹರಿಸಲು ನಿಮ್ಮ ಕೊಡುಗೆ ಏನು ಅಂತ ಕೆಲವರು ಹೇಳಿದರು. ವಿದೇಶದಲ್ಲಿ ಸುತ್ತ ಇದ್ದಾರೆ, ಮೋದಿಗಿಂತ ನಂಬರ್ 2 ಅಲ್ಲಿ ಇದ್ದಾರೆ ಅಂತೇಳಿ. ನನ್ನ ಕ್ಷೇತ್ರದವರು ನನ್ನನ್ನು ಗೆಲ್ಲಿಸಿ ನನ್ನನ್ನು ಈ ರಾಜ್ಯ ಸ್ಪೀಕರನ್ನಾಗಿ ಮಾಡಿ ಈ ರಾಜ್ಯ ಮತ್ತು ನನ್ನ ಕ್ಷೇತ್ರದವರ ಪ್ರತಿನಿಧಿಯಾಗಿ ನಾನು ವಿಶ್ವದಲ್ಲಿ ಬೇರೆ ಬೇರೆ ದೇಶಕ್ಕೆ ಹೋಗಿ ಅಲ್ಲಿ ಅವರ ಪ್ರತಿನಿಧಿಯಾಗಲು ನಾನು ಅಲ್ಲಿ ನನಗೆ ಹೆಮ್ಮೆ ಇದೆ. ನಾನು ಅಲ್ಲಿ ಪ್ರತಿನಿಧಿಸುವ ಪ್ರತಿಯೊಂದು ಮಾತು ಅದು ಉಳ್ಳಾಲ ಕ್ಷೇತ್ರದ ನನ್ನ ಜನರ ಪರವಾಗಿ ನಾನು ಮಾತಾಡೋ ಮಾತು ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇದರಲ್ಲಿ ನಿಮಗೆ ಬೇಕಾ, ನೀವು ಕೂಡ ಇಲ್ಲಿ ವಿನ್ನಾಗಿ ಸ್ಪೀಕರ್ ಆಗಿ ಎಲ್ಲಿ ಬೇಕಾದ್ರೂ ಸುತ್ತಾಡಿ, ಏನು ಕೂಡ ಟೆನ್ಷನ್ ಮಾಡಿ ಅಸೂಯೆ ಪಟ್ಟು ಏನು ಕೂಡ ಸುಖವಿಲ್ಲ. ಮತ್ತು ನಾನೆನಿಸಿದ್ದೆ ಎಲ್ಲರಿಗಿಂತ ಜಾಸ್ತಿ ನಾನೇ ನಂಬರ್ 1 ಅಲ್ಲಿ ಸುತ್ತಾಡುದು ಅಂತ ಹೇಳಿ. ಈಗ ನನಗೆ ನಾನು ಎರಡನೇ ಸ್ಥಾನದಿದ್ದಂತ ಗೊತ್ತಾಗಿದೆ. ಅತಿ ಶೀಘ್ರದಲ್ಲಿ ಅದು ಒಂದನೇ ಸ್ಥಾನಕ್ಕೆ ಬರಲಿಕ್ಕೆ ನಾನು ಪ್ರಯತ್ನ ಪಟ್ಟು ಅವರ ಆಶೆಯನ್ನು ಕೂಡ ನಾನು ಈಡೇರಿಸಿ ನನ್ನ ಪ್ರಯತ್ನ ಮಾಡ್ದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ನಾನು ಅಧಿಕಾರ ಇದ್ದಾಗ ಮಾತ್ರ ಅಲ್ಲ, ಇನ್ನು ಅಧಿಕಾರ ಇಲ್ಲದಿದ್ದರೆ, ನಾನು ರಿಟೈರ್ ಆಗಿದ್ದರೆ ಇದಕ್ಕಿಂತ ಜಾಸ್ತಿ ಸುತ್ತಿ ಅವರನ್ನು ಸಂತೋಷ ಪಡಿಸಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಕರ್ನಾಟಕ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀಮತಿ ಮಮತಾ ಗಟ್ಟಿ, ಕುಡ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸದಾಶಿವ ಉಳ್ಳಾಲ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಮೇಶ್ ಶೆಟ್ಟಿ ಬೋಳಿಯಾರ್, ಉಳ್ಳಾಲ ನಗರಸಭಾ ಅಧ್ಯಕ್ಷರು ಶ್ರೀಮತಿ ಶಶಿಕಲಾ, ನಗರಸಭಾ ಸ್ಥಳೀಯ ಸದಸ್ಯರು ರಾಜೇಶ್ ಯೂಬಿ, ಮಾಜಿ ಸದಸ್ಯರು ಉಸ್ಮಾನ್ ಕಲ್ಲಾಪು, ಮೊಹಮ್ಮದ್ ಮುಸ್ತಾಫಾ, ದಿನೇಶ್ ರೈ, ರಜೆ ಇಬ್ರಾಹಿಂ, ಸೋಮೇಶ್ವರ ಪುರಸಭಾ ಸದಸ್ಯರು ಪುರುಷೋತ್ತಮ್ ಶೆಟ್ಟಿ ಪಿಲಾರ್, ಕೆರೆಬೈಲ್ ಕೊರಗಜ್ಜ ಕ್ಷೇತ್ರದ ಅಧ್ಯಕ್ಷರು ಪ್ರವೀಣ್, ಕಾಂಗ್ರೆಸ್ ಮುಖಂಡರು ಲಾರೆನ್ಸ್ ಪಿಂಟೋ, ಮನ್ಸೂರ್ ಮಂಚಿಲ, ಸ್ಥಳೀಯರು ಅಶ್ರಫ್, ಡಾಲ್ಫಿ, ಡೆನಿಸ್, ಸಫಾನ್ ಇಂಚಿತಿ ಪ್ರಮುಖರು ಈ ಪೊರ್ತೋಟುಗೇತೇರು.